ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಪಾಕಿಸ್ತಾನದ ಕೋಚ್ ಮತ್ತು ಕಮೆಂಟೇಟರ್ ಆದಂಥ ವಾಸಿಮ್ ಅಕ್ರಮ್ ಅವರು ಅಬ್ರಾರ್ಗೆ ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಯಾಕೆ ತಗೊಂಡ್ರೆ ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಶುಭ್ಮನ್ ಗಿಲ್ಗೆ ಔಟ್ ಆದಾಗ ಬಂದುಬಿಟ್ಟು ವಿಕೆಟ್ ತೆಗೆದಾಗ ಯಾವ ಥರ ರಿಯಾಕ್ಷನ್ ಕೊಟ್ಟಿರ್ತಾರೆ ಅಬ್ರಾರ್ ಅಂತ ನಿಮಗೆಲ್ಲ ಗೊತ್ತಾಗಿದೆ. ಆ ರಿಯಾಕ್ಷನ್ಗೆ ಬಂದುಬಿಟ್ಟು ಇದೀಗ ಪಾಕಿಸ್ತಾನದ ಮಾಜಿ ಕ್ರಿಕೆಟರ್ ಮತ್ತು ಕೋಚ್ ಕಮೆಂಟೇಟರ್ ಆದಂಥ ವಾಸಿಮ್ ಅಕ್ರಮ್ ಅವರು ಸರಿಯಾಗಾದರೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇನ್ನು ಅವ್ರಿಗೆ ಏನೆಲ್ಲ ಬೈದಿದ್ದಾರೆ ಅಂತ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಪಾಕಿಸ್ತಾನದ ಮಾಜಿ ಆಟಗಾರ ಆದಂಥ ವಾಸಿಮ್ ಅಕ್ರಮ್ ಅವರು ಏನಂತ ತರಾಟೆಗೆ ತಗೊಂಡಿದ್ದಾರೆ ಅಂತ ನೋಡೋದಾಯ್ತು ಅಂತಂದರೆ, ಅಬ್ರಾರ್ ಅಹಮದ್ನ ಸೆಲೆಬ್ರೇಷನ್ ನನಗೆ ಇಷ್ಟ ಆಗಲಿಲ್ಲ, ನಿನ್ನ ತಂಡವೇ ಅಲ್ಲಿ ಸೋಲುವ ಹಂತದಲ್ಲಿದೆ ಮತ್ತು ಆ ಟೈಮಲ್ಲಿ ಇಂಥ ಹುಚ್ಚಾಟ ಬೇಕಿತ್ತ ಮತ್ತು ಇಂಥ ಮಂಗಾಟಗಳು ಟಿ ವಿಯಲ್ಲಿ ಚೆನ್ನಾಗಿ ಕಾಣಿಸಲ್ಲ, ಸ್ವಲ್ಪ ವಿನಮ್ರತೆ ಕಲಿ ಅಂತಂದು ಇವರು ವಾಸಿಮ್ ಅಕ್ರಮ್ ಅವರು ಅಬ್ರಾರ್ಗೆ ಸರಿಯಾಗಿ ಕ್ಲಾಸ್ ತೊಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಅಬ್ರಾರ್ ತೆಗೆದದ್ದು ಒಂದೇ ಒಂದು ವಿಕೆಟ್, ಅದು ಶುಭ್ಮನ್ ಗಿಲ್ ವಿಕೆಟ್ ಅಂತಲೇ ಹೇಳ್ಬೋದು. ಶುಭ್ಮನ್ ಗಿಲ್ ಅವ್ರಿಗೆ ಏನಾದರೂ ಉರ್ಸಿದ್ರೆ ಅದೇ ಗೊತ್ತಾಗಲಿಲ್ಲ. ಶುಭ್ಮನ್ ಗಿಲ್ ಅಂತೂ ಸುಮ್ಮನೆ ತಮ್ಮ ಪಾಡಿಗೆ ತಾವು ಆಟ ಆಡ್ತಿದ್ದಾರೆ. ವಿಕೆಟ್ ತೆಗೆದಾಗ ಯಾಕೆ ಬೇಕಿತ್ತು ಆ ಸೆಲೆಬ್ರೇಷನ್ ಅಂತಲೇ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು ವಾಸಿಮ್ ಅಕ್ರಮ್. ಒಟ್ಟಿನಲ್ಲಿ ಬಂದ್ಬಿಟ್ಟು ಪಾಕಿಸ್ತಾನದ ಮಾಜಿ ಕ್ರಿಕೆಟರ್ ಬಂದ್ಬಿಟ್ಟು ಇವರಿಗೆ ಪಾಕಿಸ್ತಾನದ ಯಂಗ್ ಕ್ರಿಕೆಟರ್ಗಾದರೆ ಸಿಕ್ಕಾಪಟ್ಟೆ ತರಾಟೆಗಾದರೆ ತೆಗೆದುಕೊಂಡಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.